ಕನ್ನಡ ವ್ಯಾಕರಣ ಪಾರ್ಟ್ ಒನ್ನಲ್ಲಿ ಸ್ವರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವಾಗ ಎರಡನೇದಾಗಿ ವ್ಯಂಜನಗಳು. ವ್ಯಂಜನಗಳನ್ನು ಸ್ವತಂತ್ರವಾಗಿ ಉಚ್ಚರಿಸಲು ಬರುವುದಿಲ್ಲ, ಹಾಗಾಗಿ ಇವುಗಳಿಗೆ ಯಾವುದೇ ರೀತಿಯ ಮಾತ್ರೆಯ ಬೆಲೆ ಇರುವುದಿಲ್ಲ. ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಅಂದರೆ ಖಾಕಾರದಿಂದ ಮಾಕಾರದವರೆಗೆ ಇರುವಂತಹ ಇಪ್ಪತ್ತೈದು ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಅದು ಖ, ಕ ವರ್ಗ, ಚ ವರ್ಗ, ಠ ವರ್ಗ, ಥ ವರ್ಗ, ಪ ವರ್ಗ. ಖ, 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 ಘ, ಘ, ಞ. ಇದಕ್ಕೆ ಖ ಇಂದ ಮಾವರೆಗೆ ಏನೇನಿದೆ ಇಪ್ಪತ್ತೈದು ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಇದಕ್ಕೆ ಯಾವುದೇ ರೀತಿಯ ಮಾತ್ರೆಯ ಬೆಲೆಯನ್ನು ಕೊಡೋದಿಲ್ಲ. ಇದು ವರ್ಗೀಯ ವ್ಯಂಜನಗಳು. ಎರಡನೇದಾಗಿ ಅವರ್ಗೀಯ ವ್ಯಂಜನಗಳು. ಒಂಬತ್ತು ಅಕ್ಷರಗಳು ಯಾ ಇಂದ ಳವರೆಗೆ ಏನೇನಿದೆ ಅದನ್ನು ಅವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತಾರೆ. ಯ, ರ, ಲ, ವ, ಶ, ಶ, ಸ, ಹ, ಲ ಇದನ್ನು ಅವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತಾರೆ. ಮೂರನೇದಾಗಿ ಯೋಗವಾಹಕಗಳು. ವ್ಯಂಜನಗಳಂತೆ ಯೋಗವಾಹಕಗಳನ್ನು ಸಹ ಸ್ವತಂತ್ರವಾಗಿ ಉಚ್ಚಾರಣೆ ಮಾಡಲು ಬರುವುದಿಲ್ಲ, ಹಾಗಾಗಿ ಇವುಗಳಿಗೆ ಮಾತ್ರ ಬೆಲೆ ಇರುವುದಿಲ್ಲ. ಯೋಗವಾಹಕಗಳಲ್ಲಿ ಎರಡು ಪ್ರಕಾರಗಳು, ಅನುಸ್ವಾರ, ವಿಸರ್ಗ. ಅನುಸ್ವಾರ ಅಂದರೆ ಹಂ, ವಿಸರ್ಗ ಅಂದರೆ ಅಹ. ಯೋಗವಾಹಕಗಳು ಯಾವುದೇ ಸ್ವರಗಳ ಹ್ರಸ್ವ ದೀರ್ಘ ಸಹಾಯದಿಂದ ಉಚ್ಚರಿಸಲ್ಪಟ್ಟರೂ ಅವು ಗುರು ಮಾತ್ರೆಯ ಬೆಲೆಯನ್ನು ಮಾತ್ರ ಪಡೆಯುತ್ತದೆ. ಉದಾಹರಣೆಗೆ ಹ ಸೊನ್ನೆ, ಹಂ, ಹಂ ದ ಗುರು ಮಾತ್ರೆಯಿಂದ ಗುರುತಿಸಲ್ಪಡುತ್ತದೆ. ಅಹ ಸಹ ಗುರು ಮಾತ್ರೆಯಿಂದ ಗುರುತಿಸಲ್ಪಡುತ್ತದೆ. ಪಾರ್ಟ್ ಒನ್, ಪಾರ್ಟ್ ಟೂ ಅಲ್ಲಿ ತಿಳಿದಿರೋ ಹಾಗೆ ಸ್ವರಗಳು ಹದಿಮೂರಿದೆ, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಕಗಳು ಎರಡು. ಪಾರ್ಟ್ ಒನ್, ಪಾರ್ಟ್ ಟೂ ಅಲ್ಲಿ ನಾನು ವರ್ಣಮಾಲೆಯಲ್ಲಿ ಮೂರು ವಿಧಗಳಾದ ಮೂರು ವಿಧಗಳಾದಂತಹ ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳ ಬಗ್ಗೆ ತಿಳಿಸಿದ್ದೀನಿ. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.